ನಮಸ್ಕಾರ, ನೀವು ನೋಡ್ತಿದ್ರ ರೆಬೆಲ್ TV. ನಾನು ನಿಕೇಶ್ ಕೊಠಾರಿ, ನನ್ನ ಜೊತೆ ಇದ್ದಾರೆ ನನ್ನ ಕಲೀಗ್ ಚಂದ್ರಕಲಾ. ಸಾಕಷ್ಟು ಅಪ್ಡೇಟ್ಸ್ ಇವೆ. ಬಹಳ ಪ್ರಮುಖವಾಗಿ ಕರೂರ್ನಲ್ಲಿ ನಡೆದಿರುವಂತಹ ಘನಘೋರ ದುರಂತ ಯಾರು ಕೂಡ ಊಹಿಸಿಕೊಳ್ಳಲು ಅಸಾಧ್ಯ. ಯಾಕಂತ ಹೇಳಿದ್ರೆ ಈಗಾಗಲೇ ಅಲ್ಲಿ ಏನೇನ್ ಆಗ್ತಾ ಇದೆ, ಎಷ್ಟು ಜನ ಸಾವನ್ನಪ್ಪಿದ್ರು ಎಲ್ಲವನ್ನು ಕೂಡ ನಾವು ನೋಡ್ತಾ ಇದ್ವಿ. ಒಂದಿಷ್ಟು ಪರಿಹಾರ ಸಿಗತ್ತೆ, ಜೊತೆಗೆ ಆ ಪರಿಹಾರ ಎಷ್ಟು ತನಕ ಬರುತ್ತೆ, ಜೀವನ ಪರ್ಯಂತ ಬರುತ್ತಾ ಇಲ್ಲ. ಸೊ ಈಗ ಸರ್ಕಾರ ಏನೋ 10 ಲಕ್ಷ ಕೊಡ್ತಾ ಇದೆ, ಜೊತೆಗೆ 1 ಲಕ್ಷ ಗಾಯಾಳುಗಳಿಗೆ ಕೊಡ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ವಿಜಯ್ ಕೂಡ ಒಂದು ಘೋಷಣೆ ಮಾಡಿದ್ದಾರೆ, ತಲಾ 20 ಲಕ್ಷ ಕೊಡ್ತೀವಿ, ಗಾಯಾಳುಗಳಿಗೆ ಒಂದು ಎಷ್ಟು ಕೊಡ್ತೀವಿ ಅಂತ 2 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು.
2 ಲಕ್ಷ ರೂಪಾಯಿ, 2 ಲಕ್ಷ. ಹ್ಮ್
ಜೊತೆಗೆ ಇಲ್ಲೊಂದು ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ಒಂದು ತಮಿಳುನಾಡು ವಿಚಾರ ಆದ್ರೆ ಇನ್ನೊಂದ್ ಕಡೆಯಲ್ಲಿ ದರ್ಶನ್ ವಿಚಾರನು ಕೂಡ ಮಾತಾಡ್ಬೇಕಾಗತ್ತೆ. ಜೈಲಲ್ಲಿ ಈಗ ಒಂದಿಷ್ಟು ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳಿ ಬರ್ತಾ ಇರುವಂತ ಸಂಗತಿ ಅಂತ ಹೇಳಿದ್ರೆ, ಕೊಲೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಏನ್ ಆರೋಪ ಬಂದಿತ್ತಲ್ಲ, ರೇಣುಕಾ ಸ್ವಾಮಿಗೆ ಹೊಡೆಯುವಂತ ಸಂದರ್ಭದಲ್ಲಿ ಎಲ್ಲರೂ ಇದ್ರು, ನನಗೆಲ್ಲಾ ಸಹಾಯ ಮಾಡ್ತೀಯ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಇವಾಗ ಯಾರೂ ಇಲ್ಲ, ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಒಂದಿಷ್ಟು ಜನ ಕೇಳ್ಕೊಳ್ತಿದ್ರಂತೆ.
ಹ್ಮ್
ಹಾಗಾದ್ರೆ ಅವ್ರವ್ರೊಳಗೆ ವೈಮನಸ್ಸಿಗೆ ಕಾರಣ ಏನು, ಅದ್ರ ಬಗ್ಗೆ ಮಾತಾಡೋಣ. Dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್.
ಕರೂರಿನಲ್ಲಿ ಮಡುಗಟ್ಟಿದ ಶೋಕಾಚರಣೆ, ಮಡಿದವರಿಗೆ ಕಣ್ಣೀರ ವಿದಾಯ, ಡಿಸಿಎಂ ಸೇರಿ ಹಲವರಿಂದ ಸಾಂತ್ವನ.
ಮೃತರ ಕುಟುಂಬಕ್ಕೆ 10 ಲಕ್ಷ ಪರಿಹಾರ, ಗಾಯಾಳುಗಳ ಚಿಕಿತ್ಸೆಗೆ 1 ಲಕ್ಷ, ನ್ಯಾಯಾಂಗ ತನಿಖೆಗೆ ಸ್ಟಾಲಿನ್ ಆದೇಶ.
ಮೋದಿ, ರಾಹುಲ್, ಸಿದ್ದು ಸಂತಾಪ, ಕಾಲ್ತುಳಿತ ವರದಿ ಕೇಳಿದ ಕೇಂದ್ರ, ಡಿಸಿಎಂಗೆ ಸರ್ಕಾರ ಹೊಣೆ ಮಾಡಿದ ಅಣ್ಣಾಮಲೈ.
ವಿಜಯಪುರ ಕಲಬುರಗಿಯಲ್ಲಿ ಭೀಮಾ ಆರ್ಭಟ, ವಸತಿ ಪ್ರದೇಶಗಳಿಗೆ ನುಗ್ಗಿದ ನೀರು, ಜನರ ಪರದಾಟ.
ಕೂಡಲೇ ಪ್ರಭಾವ ಸ್ಥಿತಿ ನಿಭಾಯಿಸಿ ರಕ್ಷಣಾ ಪರಿಹಾರ ಕಾರ್ಯ ಕೈಗೊಳ್ಳಿ, ಡಿಸಿಎಂಗಳಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ.
ಕರೂರ್ನಲ್ಲಿ ನಡೆದಿರುವಂತಹ ದುರಂತ ವಿಜಯದ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಜೊತೆಗೆ ನಿನ್ನೆ ಸತ್ತವರ ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಾಗ್ತಾ ಇದೆ. ಈ ರಿಪೋರ್ಟ್ ನಲ್ಲಿ ಯಾರ್ಯಾರ ಗುರುತು ಪತ್ತೆಯಾಗಿದೆ, ಹಾಗಾದ್ರೆ ಟೋಟಲ್ 39ರಲ್ಲಿ 35 ಮಂದಿಯ ಗುರುತು ಪತ್ತೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ಆ ಬಗ್ಗೆ ಒಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಕರೂರು ಜಿಲ್ಲೆಯ 28 ಮಂದಿಯ ಗುರುತು ಪತ್ತೆಯಾಗಿದೆ. ಈರೋಡ್, ತಿರುಪುರ, ಧಾರಾಪುರಂನ ಇಬ್ಬರು, ಸೇಲಂ ಜಿಲ್ಲೆಯ ಒಬ್ಬರ ಗುರುತು ಪತ್ತೆಯಾಗಿದೆ. ಸದ್ಯಕ್ಕೆ 4 ಗುರುತು ಇನ್ನೂ ಕೂಡ ಪತ್ತೆಯಾಗಿಲ್ಲ ಅಂತ ಗೊತ್ತಾಗ್ತಾ ಇದೆ.
ಸೊ ಕರೂರಿನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ದುರಂತ ವಿಷಯಕ್ಕೆ ಸಂಬಂಧಪಟ್ಟಂತೆ 39 ಮೃತರ ಪೈಕಿ 35 ಮಂದಿಯ ಗುರುತು ಈಗಷ್ಟೇ ಗೊತ್ತಾಗಿದೆ. ಕರೂರು ಜಿಲ್ಲೆಯ 28 ಮಂದಿಯ ಗುರುತು ಪತ್ತೆಯಾಗಿರುವಂತದ್ದು. ಈರೋಡು, ತಿರುಪುರ, ಧಾರಾಪುರಂನ ಇಬ್ಬರು ಅಂತ ಗುರುತಿಸಲಾಗಿದ್ದು, ಸೇಲಂ ಜಿಲ್ಲೆಯ ಒಬ್ಬರ ಗುರುತು ಕೂಡ ಪತ್ತೆಯಾಗಿದೆ. ಈಗಾಗಲೇ
ಅಂದ್ರೆ ಈಗ ಅಲ್ಲಿ ರ್ಯಾಲಿ ಆಗ್ತಾ ಇರುವಂತ ಸಂದರ್ಭದಲ್ಲಿ ಒಂದು ಜಿಲ್ಲೆಗೆ ಮಾತ್ರ ಸೀಮಿತ ಆಗಿಲ್ಲ ಇದು, ಬೇರೆ ಬೇರೆ ಜಿಲ್ಲೆಯವರು ಕೂಡ ಇಲ್ಲಿ ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ.
ಹೌದು, ನಾನಾ ಭಾಗಗಳಿಂದ ಬಂದಿದ್ದಾರೆ. ಹ್ಮ್ ಹ್ಮ್
ಟೋಟಲ್ 1 ಲಕ್ಷಕ್ಕೂ ಅಧಿಕ ಜನ ಸೇರಿದ್ರು ಅಂತ. ಪರ್ಮಿಷನ್ ಕೇಳಿದ್ದು 10,000 ಜನಕ್ಕೆ.
ಸಾವಿರಕ್ಕಷ್ಟು.
ಆದ್ರೆ ಒಂದು ಪ್ಲೇಸ್ ಅನ್ನ ನಿಯುಕ್ತಿಗೊಂಡಿದ್ರು, ಆದ್ರೆ ಆ ಪ್ಲೇಸ್ ಕೂಡ ಇವ್ರಿಗೆ ಸಿಗ್ಲಿಲ್ಲ, ಪರ್ಮಿಷನ್ ಸಿಕ್ಕಿಲ್ಲ.
ಹ್ಮ್
ಆ ಕಾರಣದಿಂದ ರೋಡ್ ಮೇಲೆ ಇವರು ಭಾಷಣ ಶುರು ಹಂಚ್ಕೊಂಡ್ಬಿಟ್ರು.
ಹ್ಮ್
ಆದ್ರೆ ಏಕಾಏಕಿ ಈ ಕಾಲ್ ತುಳಿತ ಉಂಟಾಗ್ಬಿಡ್ತು. ಸೊ ಈ ಸಂದರ್ಭದಲ್ಲಿ ಅಲ್ಲಿ ಕುಡಿಯೋಕ್ ನೀರು ಸಿಗ್ಲಿಲ್ಲ, ಪರದಾಡುವಂತ ಪರಿಸ್ಥಿತಿ.
ಹೌದು, ತಿನ್ನೋಕೆ ಅನ್ನನೂ ಸಿಗ್ಲಿಲ್ಲ.
12 ಗಂಟೆಗೆ ಬಂದ್ಬಿಟ್ಟಿದ್ರು. ಸಂಜೆ 7 ಗಂಟೆಗೆ ವಿಜಯ್ ಅಲ್ಲಿಗೆ ಎಂಟ್ರಿ ಕೊಟ್ರು, ಕಷ್ಟ ಆಯ್ತು.
ಆಚೆ ಈಚೆ ಹೋಗೋದಕ್ಕೂ ಕೂಡ ಕಷ್ಟ ಆಗ್ಬಿಟ್ಟಿತ್ತು ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಹಾ,
ಈ ಪ್ಯಾಟರ್ನ್ ಎಲ್ಲ ಗಮನಿಸ್ಬೇಕಂತ ಹೇಳಿದ್ರೆ, ನಾವು ಈ ಹಿಂದೆ ಸಂಧ್ಯಾ ಥಿಯೇಟರ್ ಬಳಿ ಏನಾಯ್ತು ಅಂತ ಹೇಳಿದ್ರೆ, ಪುಷ್ಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲು ಅರ್ಜುನ್ ಅವ್ರನ್ನ ಒಳ ಹಾಕ್ಬಿಟ್ರು.
ಪುಷ್ಪ. ಹ್ಮ್
ಆದ್ರೆ ಇಲ್ಲ ಹಾಗಾದ್ರೆ ಆಗತ್ತಾ ಎನ್ನುವಂತ ಪ್ರಶ್ನೆ ಒಂದಿಷ್ಟು ಜನ ಹೇಳ್ತಾ ಇದ್ರು, ಹಾಕ್ರಿ ವಿಜಯನ್ ಒಳಗೆ, ಇಷ್ಟ ಜನರ ಸಾವಿಗೆ ಯಾರು ಹೊಣೆ ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್ ಅವರೇ ಕಾರಣ ಅಂತಾನೂ ಹೇಳ್ತಿದ್ದಾರೆ.
ಇವರೊಂದು ಪ್ರೋಗ್ರಾಮ್ ಮಾಡೋದಕ್ಕೋಸ್ಕರ ಇಷ್ಟು ಜನ ಸತ್ತೋದ್ರಲ್ವಾ, ಹಾಗಾದ್ರೆ ಕಾರಣ ಯಾರು ಅಂತ ಪ್ರಶ್ನೆ. ಆಯೋಜಕರು ಕಾರಣರು ಆಗಿರ್ತಾರೆ, ಜೊತೆಗೆ ಇವರು ಕೂಡ ಕಾರಣರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಆಯೋಜನೆ ಮಾಡ್ತಾ ಇರುವಂತ ಸಂದರ್ಭ ಗೊತ್ತಿಲ್ವಾ, ಈ ರೀತಿಯಾಗಿ ಪ್ಲಾನ್ ಮಾಡಿರ್ತಾರೆ, ಅದನ್ನ ವಿಜಯ್ ಗಮನಕ್ಕೂ ತಂದಿರ್ತಾರೆ.
ಹ್ಮ್
ಏನ್ ಆಯೋಜನೆ ಮಾಡಿದ್ರೆ ಅವ್ರ ಪಾಡಿಗೆ ಅವ್ರು ಮಾಡಿರ್ತಾರಾ, ಹೀಗಿದೆ ಸರ್, ಹೀಗ್ ಬರುತ್ತೆ, ಇಷ್ಟು ಜನ ಕ್ರೌಡ್ ಬರುತ್ತೆ, ಮೇಲ್ಗಡೆಯಿಂದ ನೀವು ಮಾತಾಡ್ಬೇಕಾಗತ್ತೆ, ಮೇಲೆ ನಾವು ಅದಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಿದ್ವಿ, ಇದೆಲ್ಲ ಹೇಳಿರ್ತಾರೆ.
ಇಲ್ಲ. ಹ್ಮ್ ಹ್ಮ್ ಒಟ್ಟು ಔಟ್ಪುಟ್ ಹಿಂಗಿರುತ್ತೆ ಅಂತ ಹೇಳಿರ್ತಾರೆ. ಹ್ಮ್
ಅದಕ್ಕೆಲ್ಲ ಓಕೆ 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 ಅಂತ ಹೇಳಿರ್ತಾರೆ. ಆದ್ರೆ ಜನ ಎಷ್ಟು ಸೇರ್ತಾರೆ ಅಂತ ಹೇಳ್ಕೊಂಡು ಒಂದು ಪರಿಜ್ಞಾನವೇ ಇಲ್ಲದೆ ಹೋಯ್ತು.
ಹೌದು,
ಸೊ ಅಲ್ಲಿ ಕಾನೂನು ವ್ಯವಸ್ಥೆ ಕೂಡ ಅದೇ ತರ ಆಗ್ಬಿಡ್ತು. 10,000ಕ್ಕೆ ನಾಳೆ 5,000 ಅಂತ ಹೇಳಿದ್ರು ಹ್ಞೂ ಹಾ ಅಂತ ಹೇಳ್ಬಿಟ್ರು. ಆದ್ರೆ ಗುಪ್ತಚರ ಇಲಾಖೆ ಗೊತ್ತಿರ್ಬೇಕಲ್ವಾ? ಈಗ ನಮ್ಮ ಕರ್ನಾಟಕದಲ್ಲೂ ಲಾಸ್ಟ್ ಟೈಮ್ ಆಯ್ತಲ್ವಾ, ಈ RCB ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಪ್ತಚರ ಇಲಾಖೆಯಲ್ಲಿ ಹೋಯ್ತು, ಲೋಪ ಅಲ್ವಾ, ಸರ್ಕಾರದ ಲೋಪ ಅಲ್ವಾ ಕೇಳ್ತಾರಲ್ವಾ, ಇಲ್ಲೂ ಕೇಳ್ಬೇಕಾಗತ್ತೆ.
ಬೆಂಗಳೂರಿನಲ್ಲಿ RCB. ಹ್ಮ್
ಯಾಕಂತ ಹೇಳಿದ್ರೆ ಇಲ್ಲೂ ಕೂಡ ಪರ್ಮಿಷನ್ ಕೊಡುವಂತ ಸಂದರ್ಭದಲ್ಲಿ ಏನು ಎತ್ತ, ಇದ್ರ ಯಾವ್ದ್ರ ಬಗ್ಗೆ, ಹಿಂದೆ ಇದೇ ತರ ಪ್ರೋಗ್ರಾಮ್ ಆದಂತ ಸಂದರ್ಭದಲ್ಲಿ ಎಷ್ಟು ಜನ ಸೇರ್ಕೊಂಡಿದ್ರು, ಸೊ ಆ ಸಂದರ್ಭದಲ್ಲೂ ಕೂಡ ಏನಾಯ್ತು ಎಲ್ಲವನ್ನೂ ಕೂಡ ನೋಡ್ಬೇಕಾಗತ್ತೆ. ಮೊನ್ನೆ ಮೊನ್ನೆ ಅಷ್ಟೇ ವಿಜಯ್ ವಿರುದ್ಧ ಒಂದು ಆರೋಪ ಕೇಳಿ ಬರ್ತಾ ಇತ್ತು.
ಹೌದು.
ಈ ವಿಜಯ್ ಅವ್ರನ್ನ ನೋಡುವಂತ ನಿಟ್ಟಿನಲ್ಲಿ ಬಸ್ ಅನ್ನು ಹತ್ಬಿಟ್ಟಿದ್ದಾನೆ ಒಬ್ಬ, ಈ ತರ ಬೌನ್ಸರ್ ಏನ್ ಮಾಡಿದಾರೆ, ಹೊಡೆದ್ ಬಿಟ್ಟು ಸಾರ್ವಜನಿಕರನ್ನ ಕೆಳ ಹಾಕ್ಬಿಟ್ಟಿದ್ದಾರೆ.
ಹ್ಮ್
ಆದ್ರೆ ಯಾರು ಹೊಡೆಯೋಕ್ ಪರ್ಮಿಷನ್ ಕೊಟ್ಟಿದ್ದು? ಹೊಡೆದ್ ಬಿಟ್ರಲ್ಲ, ಏಟ್ ಮಾಡಿದ್ರಲ್ಲ, ಏನಕ್ಕೆ ಏಟ್ ಮಾಡು ಅಂತ ಹೇಳ್ಬಿಟ್ಟು ಕಳಿಸ್ಬೋದಿತ್ತು ಅಂತ.
ಹ್ಮ್
ಈ ಜನರು ಕೂಡ ಅಷ್ಟೇ ಅಪ್ಪ, ಅಂದ್ರೆ ಈ ಅಭಿಮಾನಿಗಳು ಅಷ್ಟೇ ವಿಪರೀತ ಬಂದ ಅಂತ ಹೋಗೋದು, ಹತ್ತೋದು, ಮಾಡೋದು ಅದೆಲ್ಲ ಮಾಡಿದ್ರು ಅವರಿಗೂ ತೊಂದರೆ ಆಗತ್ತೆ. ನಿಮ್ಮ ನಾಯಕರೇ ಅವ್ರು, ಏನ್ ಮಾಡೋಕ್ಕಾಗತ್ತೆ?
ಎಲ್ಲೂ ಹೋಗೋದಿಲ್ಲ.
ಸೊ ಇಲ್ಲ ಆಗ್ತಾ ಇರುವಂತದ್ದು ಕೂಡ ಅದೇ, ಹಿಂದ್ಗಡೆಯಿಂದ ತಳ್ಬಿಟ್ರು. ಅಲ್ಲಿ ಫಸ್ಟ್ ಭಾಷಣ ಮಾಡೋಕ್ ಶುರು ಮಾಡೋದು ಬಂದಿದ್ದೇ ಫಸ್ಟ್ ಆಫ್ ಆಲ್ ಲೇಟು, 12 ಗಂಟೆ ಬರೋರು 7 ಗಂಟೆಗೆ ಬಂದ್ರು.
ಲೇಟ್. ಹಾ.
ಭಾಷಣ ಇನ್ನೇನ್ ಶುರು ಮಾಡಿದ್ರಂತೆ, ಶುರು ಮಾಡಿದ್ರು ಕೂಡ ಪವರ್ ಕಟ್ ಆಯ್ತು.
ಹ್ಮ್
ಪವರ್ ಕಟ್ ಆದಂತ ಸಂದರ್ಭದಲ್ಲಿ ಇವರು ಜನರೇಟರ್ ಅದು ಇದು ಅಂತೆಲ್ಲ ಇಟ್ಕೊಂಡಿದ್ದಾರೆ. ಅದ್ರಲ್ಲಿ ಏನೋ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಈ ಭಾಷಣದ ತುಣುಕುಗಳು ಕೇಳಿಸೋದೇ ಇಲ್ಲ ಹಿಂದಿದ್ದವರಿಗೆ. ಅವ್ರು ಏನ್ ಮಾಡಿದ್ರು, ಮುಂದೆ ಬರೋಕ್ ಶುರು ಮಾಡಿದ್ರು. ಒಂದಿಷ್ಟು ಜನ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಮತ್ತೆ ಮುಂದ್ಗಡೆ ಇರೋರ್ನೆಲ್ಲ ತಳ್ಳೋಕ್ ಶುರು ಮಾಡಿದ್ರು. ಅಲ್ಲಿ ಒಂದಿಷ್ಟು ಜನರಿಗೆ ನೀರ್ ಕೂಡ ಕುಡಿಯೋಕ್ ಸಿಕ್ಕಿಲ್ಲ. 12 ಗಂಟೆಯಿಂದ ಕಾಯ್ತಾ ಇದ್ದಾರೆ ಆ ಬಿಸಿಲು ಬೆಂಕಿಯಲ್ಲಿ.
ಯಪ್ಪ.
ಬರ್ತಾನೆ ಬರ್ತಾನೆ ಪುಣ್ಯಾತ್ಮ ಅಂತ ಹೇಳ್ಕೊಂಡು ಊಟ ಮಾಡಿದ್ರು ಎಲ್ಲೋ ಗೊತ್ತಿಲ್ಲ. ಈ ತಳ್ಳಾಟ ನೂಕಾಟ ಆದ್ರೆ ಏನು ಉಳಿಯೋಕ್ಕಾಗತ್ತಾ? ಉಸಿರು ಕಟ್ಬಿಡುತ್ತೆ.
ಎಸ್.
ಅಲ್ಲಿ ಹೆಂಗಸರು ಮಕ್ಕಳು ಎಲ್ಲ ಬಂದ್ಬಿಟ್ಟಿದ್ದಾರೆ ವಿಜಯನ್ ಕಾಂಬೋ ಅಂತ ನಿಟ್ಟಿನಲ್ಲಿ. ಜೊತೆಗೆ ಒಟ್ರಾಶಿಯಲ್ಲಿ ಈಗ 39 ಜನರ ಪ್ರಾಣ ಹೋಗ್ಬಿಡ್ತು.
ಹೌದು,
ಹೋದ ಜೀವ ಬರೋಕ್ಕಾಗಲ್ಲ. ಆದ್ರೆ ತಪ್ಪು ಯಾರಿಂದಾಗಿದೆ, ಏನಾಗಿದೆ, ಅವ್ರ ವಿರುದ್ಧ ಕ್ರಮ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಎನ್ನುವಂಥದ್ದು ಕೂಡ ಪ್ರತಿಯೊಬ್ಬರ ಮಾತಾಗಿರುವಂಥದ್ದು.
ಕ್ರಮ ಅಂತೂ ಆಗ್ಬೇಕು. ಎಸ್ ಎಸ್ ಇನ್ನ ಕಾಲ್ತುಳಿತದ ದುರಂತ ಬಗ್ಗೆ ಈಗಾಗಲೇ ದುಃಖವನ್ನ ವ್ಯಕ್ತಪಡಿಸಿದ್ದಾರೆ ನಟ ವಿಜಯ್ ಅವರು. ಈ ಘಟನೆಯಿಂದ ನನ್ನ ಹೃದಯ ಛಿದ್ರ ಛಿದ್ರವಾಗಿದೆ, ಮನಸ್ಸಿಗೆ ಬಹಳ ದುಃಖ ಆಗ್ತಾ ಇದೆ, ತುಂಬಿದ ಮನಸ್ಸಿನಲ್ಲಿ ನನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತುಂಬಾ ಭಾರ ಆಗ್ತಾ ಇದೆ ಮನಸ್ಸು. ಯಾವುದೇ ಪದಗಳಿಂದ ದುಃಖವನ್ನ ಶಮನಗೊಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಮೃತರ ಕುಟುಂಬಕ್ಕೆ ತಲಾ 20 ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಲಾಗುತ್ತೆ. ಗಾಯಾಳುಗಳಿಗೆ ತಲಾ 2 ಲಕ್ಷ ರೂಪಾಯಿ ನೆರವನ್ನ ನೀಡಲಾಗುತ್ತೆ. ಗಾಯಾಳುಗಳು ಶೀಘ್ರ ಚೇತರಿಸಿಕೊಳ್ಳಿ ಅಂತ ಪ್ರಾರ್ಥನೆಯನ್ನ ಮಾಡ್ತೀನಿ. ಎಲ್ಲಾ ಸಹಾಯ ಒದಗಿಸುವುದಕ್ಕೆ ವಿಜಯ್ ಅಸೋಸಿಯೇಷನ್ ಇದೆ. ಈ ಬಿಕ್ಕಟ್ಟನ್ನು ನಿವಾರಿಸೋದಕ್ಕೆ ಅವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತಾರೆ. ಎಕ್ಸ್ ಖಾತೆಯಲ್ಲಿ ತಮಿಳಿಗ ವೆಟ್ರಿ ಕಳಂಗ್ ಮುಖ್ಯಸ್ಥರಾಗಿರುವಂತಹ ನಟ ವಿಜಯ್ ಅವರು ಈ ರೀತಿ ಮಾಹಿತಿಯನ್ನ ನೀಡಿರುವಂತದ್ದು. ಈಗಾಗಲೇ ಇನ್ನು MK Stalin ಅವರ ಸರ್ಕಾರ 10 ಲಕ್ಷ ರೂಪಾಯಿ ಮೃತರ ಕುಟುಂಬಕ್ಕೆ ಘೋಷಣೆಯನ್ನ ಮಾಡಿದ್ರೆ 1 ಲಕ್ಷ ರೂಪಾಯಿ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರೋರಿಗೆ ಘೋಷಣೆಯನ್ನ ಮಾಡಿದೆ. ಇತ್ತ ಏನು ವಿಜಯ್ ಅವರು ಕೂಡ 20 ಲಕ್ಷ ರೂಪಾಯಿ ಮೃತರ ಕುಟುಂಬಕ್ಕೆ ಘೋಷಣೆಯನ್ನ ಮಾಡಿದ್ರೆ ಗಾಯಾಳುಗಳಿಗೆ 2 ಲಕ್ಷ ರೂಪಾಯಿ ನೀಡ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಎದೆಗುಂದೋದಕ್ಕೆ ಹೋಗಬೇಡಿ. ಸೊ ನನಗೆ ಕೂಡ ತುಂಬಾ ಬೇಜಾರಾಗಿದೆ, ಬಹಳ ಅಂದ್ರೆ ಬಹಳ ನೋವಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮನ್ನ ಕೈಯೋ ಬಿಡೋದಿಲ್ಲ. ಈ ಬಿಕ್ಕಟ್ಟಿನ ಪರಿಸ್ಥಿತಿಯನ್ನ ನಿವಾರಿಸೋದಕ್ಕೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡೋಣ, ತಪ್ಪಾಗಿದೆ, ವಿಜಯ್ ಅಸೋಸಿಯೇಷನ್ ಯಾವತ್ತೂ ಕೂಡ ನಿಮ್ಮೊಂದಿಗಿರುತ್ತೆ, ಕ್ಷಮಿಸ್ಬಿಡಿ ಅಂತಾನೂ ಕೂಡ ಈಗಾಗಲೇ ನಟ ವಿಜಯ್ ಅವರು ಕೇಳಿರುವಂತದ್ದು. ಸೊ ಒಂದು ಕಡೆ ಎಲ್ಲೋ ಅವ್ರಿಗೂ ಕೂಡ ಬೇಸರ ಆಗಿರುತ್ತೆ, ಅನ್ಕೊಂಡಿರ್ಲಿಲ್ಲ ಅನ್ಸುತ್ತೆ ಈ ರೀತಿ
ಹಾಗೆ ಆಗತ್ತೆ. ಯಾಕಂತ ಹೇಳಿದ್ರೆ ಅವ್ರು ನೋಡೋಕ್ ಬಂದಿರುವಂತ ಅಭಿಮಾನಿಗಳು ಫಸ್ಟ್ ಆಫ್ ಆಲ್ ಇನ್ನೊಂದ್ ಕಡೆಯಲ್ಲಿ ಎಲ್ಲ ಒಂದ್ ಕಡೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ರಾಜಕೀಯಕ್ಕೆ ಈಗ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ವಿಜಯ್. ತಾನೇ ಕಟ್ಟಿರುವಂತಹ ಪಕ್ಷ, ತಾನೇ ಕಟ್ಟಿರುವಂತಹ ಪಕ್ಷದಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ಪಕ್ಷವನ್ನು ಯಾವ ರೀತಿಯಾಗಿ ಮೇಲ್ ತರಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಪಡ್ತಾ ಇದ್ರು.
ಮುನ್ನಡೆಸ್ಕೊಂಡು ಹೋಗ್ಬೇಕು.
ಜೊತೆಗೆ ಅವರೇ ಕೂಡ ಫೀಲ್ಡಿಗೆ ಇಳಿತಾ ಇದ್ರು, ಕ್ಯಾಂಪೇನ್ಗಳನ್ನ ಮಾಡ್ತಾ ಇದ್ರು, ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಕ್ಯಾಂಪೇನ್ ಮಾಡ್ಕೊಂಡು ಬಂದಿದ್ರು. ಆದ್ರೆ ಕರೂರ್ನಲ್ಲಿ ಇಂತಹ ಒಂದು ಪರಿಸ್ಥಿತಿ ಆಗ್ಬಿಡ್ತು. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಸಾಕಷ್ಟು ಪ್ರೋಗ್ರಾಮ್ಗಳನ್ನ ಮಾಡಿದ್ರು. 2026ರ ವಿಧಾನಸಭಾ ಎಲೆಕ್ಷನ್ಗೆ ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆದಂತ ವಿಚಾರ. ಆದ್ರೆ ಈ 39 ಜನ ಸತ್ ಹೋಗ್ಬಿಟ್ರಲ್ಲ, ಈಗ ಮತ್ತೆ ಇದು ರಾಜಕೀಯ ಕೆಸರರ ಚಾಟಕ್ಕೆ ಕಾರಣ ಆಗತ್ತೆ.
ಎಸ್
ಈಗಾಗಲೇ ಅಲ್ಲಿ ಏನು ಸ್ಟಾಲಿನ್ ಅವರು ಕೂಡ ಬರಬಹುದು. ಜೊತೆಗೆ ಒಂದಿಷ್ಟು ರಾಜಕೀಯ ಪಕ್ಷಗಳು ಇದ್ದೇ ಇರ್ತವೆ. ಈಗ ರಾಜಕೀಯ ಕೆಸರಾಟಕ್ಕೆ ಕಾರಣ ಆಗತ್ತೆ. ಯಾಕಂತ ಹೇಳಿದ್ರೆ ಒಂದು ತಪ್ಪು ಒಪ್ಪು ಯಾರದಂತ ಗೊತ್ತಾಗ್ಬೇಕು. ಈಗ ಒಂದಿಷ್ಟು ಜನ ಹೇಳ್ತಾ ಇದ್ರೆ ಇದೆಲ್ಲವೂ ಕೂಡ ಷಡ್ಯಂತ್ರ.
ಹೌದು.
ಯಾಕಂತ ಹೇಳಿದ್ರೆ ಅಲ್ಲಿ ಪವರ್ ಕಟ್ ಮಾಡಿರುವಂತವ್ರು ಯಾರು, ಇಂಥ ಒಂದು ಪ್ರೋಗ್ರಾಮ್ ಆಗತ್ತೆ, ಭಾಷಣ ಶುರು ಮಾಡುವಂತ ಸಂದರ್ಭದಲ್ಲೇ ಪವರ್ ಕಟ್ ಆಗ್ಬೇಕಾ?
ಹ್ಮ್ ಹ್ಮ್ ಷಡ್ಯಂತ್ರ ಅಂತಾನು ಹೇಳ್ತಿದ್ರು.
ಹಾಗಾದ್ರೆ ಈ ತರ ಅಲ್ಲಿ ಪ್ರೋಗ್ರಾಮ್ ಆಗತ್ತೆ, ಇಷ್ಟೊಂದು ಜನ ಬರ್ತಾರಂತ ಗೊತ್ತಿರುವಂತ ಸಂದರ್ಭದಲ್ಲಿ ಪವರ್ ಕಟ್ ಮಾಡುವಂತ ಉದ್ದೇಶ ಏನಿತ್ತು ಅಂತ ಪ್ರಶ್ನೆ ಮಾಡ್ತಿದ್ರು.
ಹೌದು.
ಆದ್ರೆ ಇವೆಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗ್ಬೇಕಾಗತ್ತೆ.
ಹ್ಮ್
ಏನು ಎತ್ತ ಎಲ್ಲವೂ ಕೂಡ ತನಿಖೆ ಮಾಡ್ಬೇಕಾಗತ್ತೆ. ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ಹೊರಗಡೆ ಬರುತ್ತೆ.
ಹ್ಮ್
ಯಾವ ತನಿಖೆ ಏನಿದ್ರು ಏನ್ ಪರಿಣಾಮ ಬೀರುತ್ತೆ, ಸರ್ಕಾರದ ಪರವಾಗಿ ಬರ್ಬೋದು ಏನೋ ಗೊತ್ತಾಗ್ತಿಲ್ಲ.
ಸತ್ತೋರು. ಹ್ಮ್
ಸೊ ಅಲ್ಲಿ ತಮಿಳುನಾಡಲ್ಲಿ ಪರಿಸ್ಥಿತಿ ಆ ರೀತಿಯಾಗಿ ಆಗ್ಬಿಟ್ಟಿದೆ ಈಗ.
ಹೌದು,
ಜೊತೆಗೆ ಬಿಜೆಪಿ ಕೂಡ ತಮ್ಮದೇನಾದ್ರೂ ಒಂದಲ್ಲಿ ಒಂದು ಸ್ಥಾನಮಾನವನ್ನ ಗುರುತಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಒಂದ್ ಸ್ವಲ್ಪ ಹೋರಾಟವನ್ನ ನಡೆಸ್ತಾ ಇದ್ರು.
ಗಟ್ಟಿ ಮಾಡ್ಕೊಳ್ಳೋದಕ್ಕೆ
ಆದ್ರೆ ಇನ್ನು ಅವರಲ್ಲಿ ಹೋಗೂ ಕೂಡ ಪ್ರತಿಭಟನೆ ನಡೆಸಿದ್ರೆ ಏನಾದ್ರೂ ಒಂದು ಆಗ್ಬಹುದು. ಇದ್ರ ಬಗ್ಗೆ ಒಂದು ನಿಷ್ಪಕ್ಷಪಾತವಾದಂತ ತನಿಖೆ ಆಗ್ಬೇಕು, ಸಾವಿಗೆ ಕಾರಣ ಯಾರು, ಈ ರೀತಿಯಾಗಿ ಪ್ರೋಗ್ರಾಮ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು.
ನೋಡ. ಹ್ಮ್
ಪ್ರೋಗ್ರಾಮ್ ಇನ್ನೇನ್ ಶುರುವಾದಂತ ಸಂದರ್ಭದಲ್ಲಿ ಕರೆಂಟ್ ಆಫ್ ಮಾಡಿದ್ದು ಏನು ಎತ್ತ, ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕಲೆ ಹಾಕ್ಬೇಕಾಗತ್ತೆ.
ಎಸ್.
ನೋಡೋಣ, ಅದ್ರ ಬಗ್ಗೆ ಏನಾದ್ರೂ ಬಿಜೆಪಿಯವರು ನಿಯೋಗ ಗಿಯೋಗ ಅಲ್ಲೆಲ್ಲ ಹೋಗಿ ಪ್ರತಿಭಟನೆ ಏನಾದ್ರೂ ಮಾಡಬಹುದು ಅಂತ ವಿರೋಧ ಪಕ್ಷದಲ್ಲಿ ಇದ್ದಾರೆ, ಇವರು ಮಾಡ್ಲಿ.
ಹ್ಮ್ ಎಸ್ ಎಸ್. ಇನ್ನ ಕರೂರ್ನಲ್ಲಿ ನೋಡಿ, ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಸದ್ದು ಗದ್ದಲವನ್ನ ಉಂಟು ಮಾಡ್ತಾ ಇರೋದ್ರ ಬೆನ್ನಲ್ಲೇ ಇನ್ನು ಟಿವಿಕೆ ಪಕ್ಷದ ಪ್ರಧಾನ ಕಾರ್ಯದರ್ಶಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕರೂರು ಜಿಲ್ಲೆಯ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಜಿಲ್ಲಾಧ್ಯಕ್ಷ ಹಾಗೆ ಕಾರ್ಯಕ್ರಮದ ಆಯೋಜಕರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿರುವಂತದ್ದು. ಅಂತಂದ್ರೆ ಇವರಿಂದಾನೇ ಆಗೋಗ್ಬಿಟ್ಟಿದೆ. ಕರೂರು ಜಿಲ್ಲೆಯ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಜಿಲ್ಲಾಧ್ಯಕ್ಷ ಹಾಗೆ ಆ ಕಾರ್ಯಕ್ರಮದ ಆಯೋಜಕರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲೇಬೇಕು, ಇದೆಲ್ಲದಕ್ಕೂ ಮೂಲ ಕಾರಣ ಇವರೇ ಅಂತ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಧ್ವನಿ ಎದ್ದಿದ್ರ ಬೆನ್ನಲ್ಲೇ ಈಗ ಇವರ ವಿರುದ್ಧ ಕೂಡ ಈಗಾಗಲೇ ರೆಡಿ ಇಲ್ಲ, ನೋಬಡಿ.
ಯಾರು ಹೊಣೆ ಹೊತ್ಕೊಳ್ಳೋಕ್ ರೆಡಿ ಇಲ್ಲ. ಯಾರು ಹೊಣೆ ಹೊತ್ಕೊಳ್ತಾರೆ?
ಹ್ಮ್
ಯಾರು ಹೊಣೆ ಹೊತ್ಕೊಳ್ಳೋಕ್ ರೆಡಿ ಇಲ್ಲ.
ಹ್ಮ್
ಜನರು ಸ್ವಲ್ಪ ಯೋಚನೆ ಮಾಡ್ಬೇಕು. ಇವಾಗ ಯಾರು ಬರ್ತಾರೆ? ಯಾರು ಬರಲ್ಲ.
ಯಾರು
10-10 ಲಕ್ಷ ಕೊಡ್ತಾರೆ, ಕೈ ತೊಳ್ಕೊಂಡ್ ಬಿಡ್ತಾರೆ. ನಿಮ್ದೇನ್ ಸಂಸಾರ ಉದಾನು ಉದ್ದಕ್ಕೆ ಜೀವನ ಮಾಡೋಕದು ಆಗತ್ತಾ? 10 ಲಕ್ಷ ಆಗಲ್ಲ. ಅದೇ ಹೆತ್ತ ಮಗನೋ ಗಂಡನೋ ಇದ್ದಿದ್ರೆ ಕೋಟಿಗಟ್ಲಿ ದುಡಿತಾ ಇದ್ರು. ಜೀವನಕ್ಕೆ ಏನಾದ್ರೂ ಆಧಾರ ಸ್ತಂಭ.
ಮನೆಗೆ ಯಜಮಾನ್
ದುಡ್ಡು ಬರುತ್ತೆ, ಇವತ್ತೆಲ್ಲ ನಾಳೆ ಹೋಗುತ್ತೆ, ಬರುತ್ತೆ. ಆ ಜೀವ ಇರುತ್ತಾ ನಿಮ್ ಜೊತೆ? ನಿಮ್ಮನ್ನ ಆಸರೆ ಆಗಿರುವಂತ ಜೀವ ಇರುತ್ತಾ?
ಇಲ್ಲ,
ಜೀವ ಇರೋದಿಲ್ಲ, ಹೋಗ್ಬಿಡುತ್ತೆ. ಏನ್ ಮಾಡ್ತೀರಾ ನೀವು? ಅದಕ್ಕೆ ಸ್ವಲ್ಪ ಜನರು ಯೋಚನೆ ಮಾಡ್ಬೇಕಾಗತ್ತೆ, ಜನಾನು ಸ್ವಲ್ಪ ಆಲೋಚನೆ ಮಾಡ್ಬೇಕಾಗತ್ತೆ, ಜನರು ಸ್ವಲ್ಪ ಬುದ್ಧಿಯನ್ನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ.
ಆಲೋಚನೆ ಮಾಡ್ಬೇಕು. ನಿಜ,
ಅಷ್ಟು ಜನ ಸೇರುವಂತ ಸಂದರ್ಭದಲ್ಲಿ ತಾವು ಹೇಗಿರ್ಬೇಕು ಅಂತ ಹಿಂದಿಂದೆಲ್ಲ ದೂಡ ಇದು ತಳ್ಳಾಟ ನೂಕಾಟ ಅದೆಲ್ಲ ಕಾಮನ್.
ಅದ್ ನೋಡಿದ್ರೇನೆ ಭಯ ಆಗುತ್ತೆ.
ಈ ತರ ಇರುವಂತ ಸಂದರ್ಭದಲ್ಲಿ ಯಾರೋ ಒಬ್ರು ಸೆಲೆಬ್ರಿಟಿ ಬರ್ತಾರೆ, ಕ್ಯಾಂಪೇನ್ ಬರ್ತಾರೆ ಅಂತ ಸಂದರ್ಭದಲ್ಲಿ ಈ ತರ ತಳ್ಳಾಟ ನೂಕಾಟ ಇದೆಲ್ಲವೂ ಕೂಡ ಆಗ್ತಾ ಇರತ್ತೆ.
ಹೌದು,
ಕೇವಲ ಇಲ್ಲಿ ಮಾತ್ರ ಅಂತಲ್ಲ, ಕೆಲವು ಬದಿಯೆಲ್ಲ ಇದೇ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾರೋ ಒಬ್ರು ಸೆಲೆಬ್ರಿಟಿ ಬರ್ತಾರೆ, ಹೀರೋ ಬರ್ತಾರೆ, ಓ ನಾವು ನೋಡ್ಬೇಕು ಮಾಡಬೇಕು ಅಂತ. ಟಿವಿಯಲ್ಲಿ ನೋಡೋದೆಲ್ಲ ಸಾಕಾಗಲ್ಲ ಅವರಿಗೆ, ಥಿಯೇಟರ್ ಅಲ್ಲಿ ನೋಡೋದು ಸಾಕಾಗಲ್ಲ, ಹತ್ತಿರದಿಂದ ಹೋಗಿ ನೋಡ್ಬೇಕು. ಕೆಲವರೆಲ್ಲ ಅವ್ರನ್ನ ಕೈ ಮುಟ್ಬೇಕು, ಕಾಲು ಮುಟ್ಬೇಕು, ಸೆಕೆಂಡ್ ಮಾಡ್ಬೇಕು, ಸಿಕ್ಕಿದ್ರೆ ಮುಟ್ಬೇಕು, ಎಲ್ಲ ದುಡ್ಕೊಂಡು ಬರ್ತಾರೆ.
ಸೆಲ್ಫಿ ಹ್ಮ್
ಇನ್ನೇನಾಗತ್ತೆ? ಜನರು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ?
ಹೌದು.
ಜನ ಕರೆಕ್ಟ್ ಇದ್ರೆ ಎಲ್ಲವೂ ಕರೆಕ್ಟ್ ಇರುತ್ತೆ, ವ್ಯವಸ್ಥೆನೂ ಕರೆಕ್ಟ್ ಆಗುತ್ತೆ. ಜನರು ಸ್ವಲ್ಪ ಆಲೋಚನೆ ಮಾಡ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಎಷ್ಟು ಟೈಮ್ ಅಂತ ಆಗತ್ತೆ, ಇವರಿಗೆ ದುಡ್ಡು ಕೊಟ್ಬಿಟ್ರು ಹೋಗ್ಬಿಡ್ತಾರೆ.
ಅಷ್ಟೇ.
ಇದನ್ನೇ ಹಿಡ್ಕೊಂಡು ರಾಜಕೀಯ ಮಾಡೋಕ್ ಶುರು ಮಾಡ್ತಾರೆ. ಏಯ್, ನೀವು ಪಕ್ಷದಲ್ಲಿ ಭಾಷಣ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಕಾಲ್ ತುಳಿತ 30 ಜನ ಸಾವನ್ನಪ್ಪಿದ್ರು, ಯಾರು ಹೊಣೆ, ಇದಕ್ಕೆ ನೀವೇ ಹೊಣೆ ಅಲ್ವಾ ಅಂತ ವಿರೋಧ ಪಕ್ಷದವರು, ಅಂದ್ರೆ ಈ ವಿಜಯನ ಆಪೋಸಿಟ್ ಯಾರು ಇರ್ತಾರೆ ಅವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ, ಮಾಡೇ ಮಾಡ್ತಾರೆ.
ಹಾ ಹ್ಮ್
ಇವಾಗ ರಾಜಕೀಯ ದಾಳವಾಗಿ ಉಪಯೋಗ ಮಾಡ್ಕೊಳ್ತಾರೆ.
ಹ್ಮ್
ನೆಕ್ಸ್ಟ್ ಕ್ಯಾಂಪೇನ್ಗಳಲ್ಲಿ ಅದೇ ಶುರು ಮಾಡ್ತಾರೆ. 39 ಜನರನ್ನ ಬಲಿ ಪಡೆದಿರುವಂತ ವಿಜಯ್ ಆತನೇ ಈಗ ವಿನ್ ಆಗ್ಬೇಕಾ, ಏನು ಮುಖ್ಯಮಂತ್ರಿ ಆಗ್ಬೇಕಾ ಆತ, ಚಾನ್ಸೇ ಇಲ್ಲ, ಕೊಡಬೇಡಿ, ಇನ್ನು ವಿನ್ ಆದಂತ ಸಂದರ್ಭದಲ್ಲಿ ಮತ್ತಿಷ್ಟು ಹೆಣ ಹೋಗುವಂತ ಸಾಧ್ಯತೆ ಇದೆ ಅಂತೆಲ್ಲ ಭಾಷಣ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು, ಇದು ಬಂದೇ ಬರುತ್ತೆ, ಈ ಮಾತುಗಳನ್ನ ಆಡೇ ಆಡ್ತಾರೆ ಆಕ್ಚುಲಿ.
ಹೇಳಕ್ಕಾಗಲ್ಲ. ಆದ್ರೆ ಹೋದ ಜೀವ ಹೋಯ್ತು, ಮತ್ ಬರಲ್ಲ.
ಹೌದು. ಇನ್ನು ನೋಡಿ, ಕಾಲ್ತುಳಿತ ಪ್ರಕರಣ ಈಗಾಗಲೇ ಬರೋಬ್ಬರಿ 4 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಟಿವಿಕೆ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಆನಂದ್, ಜಿಲ್ಲಾ ಕಾರ್ಯದರ್ಶಿ ಸೇರಿದಂತೆ 4 ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಈಗಾಗಲೇ ಒಂದು ಕಡೆ ಏನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಮೃತರ ಕುಟುಂಬಕ್ಕೆ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಮೃತರ ಕುಟುಂಬಕ್ಕೆ ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಘೋಷಣೆಯನ್ನ ಮಾಡಿರುವಂತದ್ದು. ಕರೂರು ದುರಂತದಲ್ಲಿ ಮೃತರ ಕುಟುಂಬಕ್ಕೆ ನೆರವಾಗ್ತೀವಿ, ಗಾಯಾಳುಗಳಿಗೆ 50,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡ್ತೀವಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ತಿಳಿಸಿರುವಂತದ್ದು. ಒಟ್ಟಾರೆಯಾಗಿ ಒಂದು ಕಡೆ ಏನು ನಟ ವಿಜಯ್ 20 ಲಕ್ಷ ರೂಪಾಯಿ ಪರಿಹಾರ ಪ್ರತಿ ಮೃತರ ಕುಟುಂಬಕ್ಕೆ, ಹಾಗೆ 2 ಲಕ್ಷ ರೂಪಾಯಿ ಪ್ರತಿ ಚಿಕಿತ್ಸೆ ಪಡಿತಾ ಇರುವಂತಹ ವ್ಯಕ್ತಿಗೆ. ಇತ್ತ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ 50,000 ರೂಪಾಯಿ ಗಾಯಾಳುಗಳಿಗೆ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಹಾಗೆ ಮೃತರ ಕುಟುಂಬಕ್ಕೆ 2 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆಯನ್ನ ಮಾಡಿರುವಂತದ್ದು. ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ 32 ಲಕ್ಷದವರೆಗೂ ಕೂಡ ಪ್ರತಿ ಕುಟುಂಬಕ್ಕೆ, ಅಂದ್ರೆ ಏನು ಸಾವಿಗೀಡಾಗಿರುವಂತಹ ಕುಟುಂಬಕ್ಕೆ ನೆರವಾಗುವಂತಹ ದಾಳಕ್ಕೆ ಈ ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರಾಗಿರ್ಬೋದು ಅಥವಾ MK Stalin ಆಗಿರ್ಬೋದು ಅಥವಾ ವಿಜಯ್ ಅವರಾಗಿರ್ಬೋದು ಮುಂದಾಗಿರುವಂತದ್ದು. ಬಟ್ ಎಷ್ಟೇ ಕೊಟ್ಟರು ಏನೇ ಕೊಟ್ಟರು ಕೂಡ ಒಂದು ನೆರವಾಗಬಹುದು ಅಷ್ಟೇ, ಬಿಟ್ರೆ ಆ ಪ್ರಾಣಕ್ಕೆ ನಾವು ಬೆಲೆಯನ್ನ ತೆತ್ತೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಈ ರೀತಿಯಾದಂತಹ ದುರಂತಗಳು ಮುಂದಿನ ದಿನಗಳಲ್ಲಿ ಆಗದೆ ಇರೋ ರೀತಿ ನೋಡ್ಕೋಬೇಕು,
ಆಗತ್ತೆ, ಜನ ಸರಿ ಆದ್ರೆ ಆಗಲ್ಲ, ಇಲ್ಲ ಅಂದ್ರೆ ಆಗತ್ತೆ. ಯಾರೋ ಬರ್ತಾರೆ ಅಂತ ಹೇಳ್ಕೊಂಡು ಘೂ ಅನ್ಕೊಂಡು ಬಂದು ಸೇರ್ಕೊಂಡ್ರೆ ಅದೆಲ್ಲವೂ ಕೂಡ ಕಡಿವಾಣ ಹಾಕ್ಬೇಕಾಗತ್ತೆ. ಫಸ್ಟ್ ಜೊತೆಗೆ ಇವ್ರು ಪರ್ಮಿಷನ್ ಕೊಡುವಂತ ಸಂದರ್ಭದಲ್ಲಿ ಏನು ಎತ್ತ ಅಂತ ನೋಡ್ಕೊಂಡು ಕ್ಲಾರಿಟಿಯನ್ನ ಪಡ್ಕೊಂಡು ಕೊಡ್ಬೇಕಾಗತ್ತೆ.
ವಿಚಾರಿಸ್ಬೇಕು. ಹ್ಮ್
ಇನ್ ಕೇಸ್ ಏನಾದ್ರೂ ಪರ್ಮಿಷನ್ ಕೊಡದೆ ಹೋದ್ರಾ ಕೋರ್ಟಿಗೆ ಹೋಗ್ತಾರೆ.
ಹ್ಮ್
ಇಲ್ಲ ಆಗಿದ್ದು ಸ್ವಲ್ಪ ಅದೇ ಅಂತ ಕಾಣಿಸುತ್ತೆ.
ಹೌದು.
ಪರ್ಮಿಷನ್ ಕೊಡದೆ ಹೋದಂತ ಸಂದರ್ಭದಲ್ಲಿ ಕೋರ್ಟಿಗೆ ಹೋಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಮ್ದು ಎಷ್ಟು ಜನ ಬರ್ತಾರೆ ಏನು ಎತ್ತ ಅಂತ ಹೇಳ್ಕೊಂಡು ನೋಡ್ಕೋಬೇಕಾಗತ್ತೆ.
ಹ್ಮ್
ಆದ್ರೆ ಇಲ್ಲಿ ವಿಜಯ್ ಎನ್ನುವಂಥವ್ರು ಸೆಲೆಬ್ರಿಟಿ ಹೀರೋ, ಕೇವಲ ಆ ಭಾಗಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ದಕ್ಷಿಣ ಭಾರತಕ್ಕೆ ಸೀಮಿತ ಆಗಿದ್ದಾರೆ.
ಹ್ಮ್
ಯಾವುದೋ ಮನೆ ಪ್ರೋಗ್ರಾಮು, ಖಾಸಗಿ ಪ್ರೋಗ್ರಾಮ್ ತರ ಅಲ್ಲ.
ಹೌದು.
ಸೊ ಎಲ್ಲರೂ ಕೂಡ ಬರ್ತಾರೆ. ವಿಜಯ್ ಈಗ ಇಲ್ಲೇನೋ ಒಂದು ಡಿಸ್ಟಿಕ್ ಬರ್ತಾರೆ ಅಂತ ಹೇಳಿದ್ರೆ ಸಾಕಷ್ಟು ಬೇರೆ ಬೇರೆ ಡಿಸ್ಟಿಕ್ ಅಲ್ಲೂ ಕೂಡ ಬರ್ತಾರೆ.
ಹ್ಮ್
ಯಾಕಂದ್ರೆ ನೋಡ್ಬೇಕು, ವಿಜಯ್ ನೋಡ್ಬೇಕು ಅಂತ ಹೇಳ್ಕೊಂಡು ಬೇರೆ ಬೇರೆ ಡಿಸ್ಟಿಕ್ ಇಂದ ಬರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಲಕ್ಷಾಂತರ ಮಂದಿ ಸೇರ್ಕೊಂಡಿದ್ದು, ಬೇರೆ ಬೇರೆ ಡಿಸ್ಟಿಕ್ ಇಂದ ಎಲ್ಲ ಬಂದಿದ್ದಾರೆ.
ಹೌದು.
ಟೋಟಲ್ ಅಲ್ಲಿ 39ರಲ್ಲಿ 35 ಮಂದಿ ಗುರುತು ಪತ್ತೆಯಾಗಿದೆ. 28 ಜನ ಗುರುತು ಅಲ್ಲಿನವರೇ ಅಂತ ಗೊತ್ತಾಗ್ತಾ ಇದೆ, ಕರೂರು ಡಿಸ್ಟಿಕ್ ನವರು ಅಂತ ಗೊತ್ತಾಗ್ತಾ ಇದೆ. ಉಳಿದವರು ಬೇರೆ ಬೇರೆ ಡಿಸ್ಟಿಕ್. ಜೊತೆಗೆ ಈಗ ಅಸ್ವಸ್ಥರಾಗಿದ್ದಾರೆ, ಒಂದಿಷ್ಟು ಜನ ಕೂಡ ಗಂಭೀರವಾಗಿ ಅಲ್ಲಿ ಗಾಯಗೊಂಡಿದ್ದಾರೆ.
ಅವರು ಎಲ್ಲೆಲ್ಲಿಂದ?
ಅವ್ರ ಕಥೆಯೇನೋ ಗೊತ್ತಿಲ್ಲ, ಸಾವಿನ ಸಂಖ್ಯೆ ಏರಿಕೆನೂ ಆಗ್ಬಹುದು, ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹೌದು.
ಪರಿಸ್ಥಿತಿ ಗಂಭೀರತೆಯನ್ನ ಪಡ್ಕೊಳ್ತಾ ಇದೆ.
ಎಸ್,
ಜೊತೆಗೆ ಇದೆಲ್ಲವೂ ಕೂಡ ಸ್ವಲ್ಪ ತಿಳಿಯಾಗ್ಬೇಕು. ರಾಜಕೀಯ ಕೆಸರರ ಚಾಟ ಆಮೇಲೆ ಗೊತ್ತಾಗೋದು.
ನಿಜ ನಿಜ ನಿಜ.
ಇವಾಗ ಎಲ್ರು ಕೂಡ ಇವಾಗೇನಾದ್ರೂ ದೊಡ್ಡದಾಗಿ ಬ್ಲಾಸ್ಟ್ ಆಗ್ಬಿಟ್ರೆ ಪ್ರಾಬ್ಲಮ್ ಆಗುತ್ತಲ್ಲ, ಸತ್ತವ್ರ ಮನೆಯವರೆಲ್ಲ ಬಂದು ಹೊಡೆಯೋಕ್ ಶುರು ಮಾಡ್ತಾರೆ.
ಹ್ಮ್ ಬಾಯ್ ಬಾಯ್ ಬಿಡ್ಕೊಂತಾರೆ. ಹೌದು.
ಸ್ವಲ್ಪ ನಿಧಾನಗತಿಯಲ್ಲಿ ಶುರು ಆಗತ್ತೆ, ಆಮೇಲೆ ತನಿಖೆ ಮತ್ತೊಂದು ಮಗ್ದೊಂದು ಎಲ್ಲವೂ ಕೂಡ ಶುರು ಆಗತ್ತೆ. ಆದ್ರೆ ನಮಗೆ ಬೇಜಾರದ ವಿಚಾರ ಅಂತ ಹೇಳಿದ್ರೆ 39 ಜನ ಹೋದ್ರಲ್ಲ, ಒಂದೊಂದು ಜೀವಕ್ಕೂ ಹಾಗಾದ್ರೆ ಬೆಲೆ ಇಲ್ವಾ ಅನ್ನೋ ಅಂತ ಪ್ರಶ್ನೆ. ಪರ್ಮಿಷನ್ ಕೊಡೋದು ಅಥವಾ ಗುಪ್ತಚರ ಇಲಾಖೆ ಏನ್ ಮಣ್ ತಿನ್ನಕ್ ಹೋಗಿದೆಯೋ ಗೊತ್ತಿಲ್ಲ.
ಎಸ್.
ಒಬ್ಬ ಸೆಲೆಬ್ರಿಟಿ ಬರ್ತಾನೆ ಅಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಬರ್ತಾರೆ ಅಂತ ಹೇಳ್ಕೊಂಡು ಒಂದು ಗುಪ್ತಚರ ಇಲಾಖೆ ಹೋಗೋ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ತಮಿಳುನಾಡು ಸರ್ಕಾರ ಏನ್ ಮಾಡ್ತಿದೆ ಅಂತ ಗೊತ್ತಿಲ್ಲ.
ಹ್ಮ್
ನಾಳೆ ಯಾವನೋ ಬಾಂಬ್ ಹಾಕೋಕ್ ಬಂದ್ರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಅಂದ್ರೆ ಅವ್ರು ಸೇಫ್ ಆಗಿದ್ರೆ ಸಾಕು ಬಿಡಿ.
ಏನ್ ಮಾಡುತ್ತೆ ಇಂಟೆಲಿಜೆನ್ಸ್ ರಿಪೋರ್ಟ್ ಎಲ್ಲ, ಏನ್ ಕೆಲಸ ಎಲ್ಲ ಮಾಡ್ತಾರಾ ಇಲ್ವಾ ಹಾಗಾದ್ರೆ ಅಂತ ಗುಪ್ತಚರ ಇಲಾಖೆಯವರು ಕೆಲಸ ಮಾಡ್ತಾರಾ ಇಲ್ವಾ, ಅಥವಾ ಸರ್ಕಾರದ ದುಡ್ಡು ಮಾತ್ರ ತಗೊಳ್ತಾರ? ತಿಂಗಳ ತಿಂಗಳ ಸಂಬಳ, ಜನರದ್ದು ಟ್ಯಾಕ್ಸ್ ದುಡ್ಡು ಕಟ್ತಾರೆ, ಅದಕ್ಕೆ ಇದಕ್ಕೆಲ್ಲ ಮಣ್ಣು ಮಸನ ಎಲ್ಲದಕ್ಕೂ ಟ್ಯಾಕ್ಸೇ, ಉಸಿರಾಡೋ ಗಾಳಿ ಒಂದ್ ಬಿಟ್ಟು ಮತ್ತೆ ಎಲ್ಲದಕ್ಕೂ ಕೂಡ ಟ್ಯಾಕ್ಸೇ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತಾರೆ ಇಂಥ ಸಂದರ್ಭದಲ್ಲಿ? ಈ ಹಿಂದೆ ವಿಜಯ್ ಪ್ರೋಗ್ರಾಮ್ ಮಾಡಿದ್ರಲ್ವಾ, ತನ್ನ ಪಕ್ಷದ ಹೆಸರು ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಎಷ್ಟು ಜನ ಸೇರಿದ್ರಪ್ಪ, ಅವಾಗ ಏನಾಯ್ತು?
ಹ್ಮ್ ಹೌದು.
ಅದಾದ ನಂತರ ಬೇರೆ ಬೇರೆ ಕೂಡ ಉದಾಹರಣೆ ಇದೆ ಅಲ್ವಾ, ಇವ್ರು ಬರ್ತಾರಂದ್ರೆ ಇಷ್ಟು ಜನ ಸೇರ್ತಾರಂತ ಒಂದು ಆಲೋಚನೆನೂ ಇಲ್ವಾ?
ಹ್ಮ್
ಹಾಗಾದ್ರೆ ಏಕದಮ್ ಇವರು ಈ ರೀತಿಯಾದಂತಹ ಒಂದು ಪರ್ಮಿಷನ್ ಕೊಟ್ರು ಮತ್ತೊಂದು ಮಗದೊಂದು ಅಂತ, ಅಲ್ಲಿ ಕರೆಂಟ್ ಬೇರೆ ಆಫ್ ಆಯ್ತಂತ, ಅದು ಏನಕ್ಕಂತ ಬೇಕು?
ನಿರ್ಧಾರ. ಹ್ಮ್ ಎಸ್.
ಷಡ್ಯಂತ್ರ ಅಂತ ಮಾತಾಡ್ಬೇಕಿತ್ತಪ್ಪ ರಾಜಕಾರಣಿಗಳು.
ಹ್ಮ್
ಇವಾಗೆಲ್ಲ ಸೈಲೆಂಟ್ ಆಗ್ಬಿಟ್ರು, ಯಾವಾಗ ಮಾತಾಡ್ತಾರೋ ಗೊತ್ತಿಲ್ಲ.
ಇಲ್ಲ, ಈಗ ಮಾತಾಡಿದ್ದಾರೆ. ಈಗ ಕಮಲ್ ಹಾಸನ್ ಅವರು ಕೂಡ
ಸಂಡೇ ಅಂತ ನಿನ್ನೆ ಸ್ಯಾಟರ್ಡೆ ಆಗಿದ್ದು, ಸಂಡೇ ಮೋಸ್ಟ್ಲಿ ಎಲ್ಲರೂ ಮನೇಲಿ ಆರಾಮಿಂದ ಮಲ್ಕೊಂಡಿದ್ರು ಅನ್ಸುತ್ತೆ, ರಾಜಕಾರಣಿಗೆಲ್ಲ ಆರಾಮಲ್ಲಿ ಇದ್ದಾರೆ.
ಈಗ ಎದ್ದಿದ್ದಾರೆ. ಹ್ಮ್
ಮಂಡೆಯಿಂದ ಶುರು ಹಂಚ್ಕೊಳ್ಬಹುದು ಈ ಷಡ್ಯಂತ್ರ ಏನು, ಆಮೇಲೆ ನಿಯೋಗನ್ನೆಲ್ಲ ಕಳಿಸ್ಕೊಡೋದು, ಪ್ರತಿಭಟನೆ ಮಾಡೋದು, ಅದೆಲ್ಲ ಮೋಸ್ಟ್ಲಿ ಮಂಡೆಯಿಂದ ಶುರು ಮಾಡ್ತಾರೆ ಅನ್ಸುತ್ತೆ. ನೋಡೋಣ, ಕಾದ್ ನೋಡೋಣ ಏನೇನ್ ಆಗತ್ತೆ ಅಂತ.
ಹೌದು ಹೌದು. ಎಸ್ ನೋಡಿ, ಇನ್ನ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಮಲ್ ಹಾಸನ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ವಿಜಯ್ ರ್ಯಾಲಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ತಮಿಳುನಾಡಿನ ಕಾಲ್ತುಳಿತ ಬಗ್ಗೆ ನಟ ಕಮಲ್ ಹಾಸನ್ ಅವರು ಸಂತಾಪವನ್ನ ಸೂಚಿಸಿದ್ದಾರೆ. ಪದಗಳನ್ನ ಬರೆಯುವಷ್ಟು ಕಷ್ಟ ಆಗ್ತಾ ಇದೆ, ಪದಗಳನ್ನ ಬರೆಯೋಕೆ ಕಷ್ಟ ಆಗ್ತಾ ಇದೆ. ವೈದ್ಯಕೀಯ ಚಿಕಿತ್ಸೆ ಒದಗಿಸುವುದಕ್ಕೆ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೀನಿ. ಟ್ವೀಟ್ ಮೂಲಕ ಕಮಲ್ ಹಾಸನ್ ಸಂತಾಪವನ್ನ ಸೂಚಿಸಿರುವುದು ಹೀಗೆ. ಕರೂರಿನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಟ ಕಮಲ್ ಹಾಸನ್ ಅವರು ಟ್ವೀಟ್ ಮಾಡಿದ್ದಾರೆ. ಬರೆಯೋದಕ್ಕೆ ಪದಗಳೇ ಇಲ್ಲ, ನನಗೆ ಬಹಳ ದುಃಖ ಆಗ್ತಾ ಇದೆ, ದುಃಖದ ಮಾತುಗಳಿಂದ ನಾನು ಇದನ್ನ ಹೇಳ್ತಾ ಇದ್ದೀನಿ. ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ವೈದ್ಯಕೀಯ ಚಿಕಿತ್ಸೆಯನ್ನ ಒದಗಿಸುವುದಕ್ಕೆ ನಾನು ಮನವಿಯನ್ನ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಕೂಡ ಮಾಡ್ತಾ ಇರುವಂತದ್ದು. ಈ ರೀತಿಯಾದಂತಹ ದುರಂತ ಸಂಭವಿಸಬಾರದಾಗಿತ್ತು, ಆದ್ರೆ ಸಂಭವಿಸಿದೆ. ದಯವಿಟ್ಟು ಯಾರೂ ಕೂಡ ನೆಗ್ಲೆಕ್ಟ್.
ಎಲ್ಲರೂ ಮಾಡ್ತಾರೆ. ಕಮಲ್ ಹಾಸನ್ ಅವರದ್ದು ಪಕ್ಷ ಇದೆ ಅಲ್ಲಿ, ಅವರಿಗೆ ಅಧಿಕಾರಕ್ಕೆ ತರೋಕ್ ಆಗ್ಲಿಲ್ಲ, ವಿನ್ ಆಗೋಕ್ ಆಗ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್
ಅಂದ್ರೆ ಅದೇ ಹೇಳ್ತೀವಲ್ಲ, ಇವ್ರು ನೋಡಕ್ ಬಂದ್ರಲ್ಲ ಒಂದಿಷ್ಟು ಜನ, ಲಕ್ಷಾಂತರ ಜನ, ಅದ್ರಲ್ಲಿ ಒಂದು 20% 30% ಅಷ್ಟೇ ವೋಟ್ ಹಾಕೋದು.
ಹ್ಮ್ ಓಕೆ.
ಇವ್ರಂತ ಹೇಳಿದ್ರೆ ಸೆಲೆಬ್ರಿಟಿಗಳು, ಹೀರೋಗಳು.
ಹ್ಮ್
ಅವ್ರು ಹೀರೋ ಆಗಿ ಇಷ್ಟಪಡ್ತಾರೆ ವಿನಃ ರಾಜಕಾರಣಿಯಾಗಿ ಇಷ್ಟಪಡಕ್ ಹೋಗಲ್ಲ. ಅದ್ರಲ್ಲಿ ಒಂದು 30% ಜನ ಇಷ್ಟಪಡ್ತಾರೆ ಅಷ್ಟೇ. ಹಿಂದೆನೂ ಕೂಡ ಅದೇ ಆಗ್ತಾ ಬಂದಿರುವಂತದ್ದು. ಸಿನಿಮಾ ನಟರು ಅಂದ ತಕ್ಷಣ ಅವರು ಬಂದಂತ ಸಂದರ್ಭದಲ್ಲಿ ಲಕ್ಷಾಂತರ ಮಂದಿ ಬರ್ತಾರೆ ಕಾಣೋಕೆ ಅವರನ್ನ.
ನಮ್ಮಲ್ಲೇ ಎಷ್ಟು ಎಕ್ಸಾಂಪಲ್ ಇಲ್ಲ. ಅಲ್ಲಲ್ಲ ನಮ್ಮ ಹ್ಮ್
ಎಲೆಕ್ಷನ್ ಕ್ಯಾಂಪೇನ್ ಸಂದರ್ಭದಲ್ಲೂ ಕೂಡ ಲಕ್ಷಾಂತರ ಮಂದಿ ಬರ್ತಾರೆ.
ಹ್ಮ್
ಆದ್ರೆ ಅಷ್ಟು ಲಕ್ಷ ಓಟ್ ಅಂತೂ ಅವ್ರ ಜಾಯಮಾನಕ್ಕೂ ಕೂಡ ಸಿಗಲ್ಲ. ಎಷ್ಟೋ ಜನ ರಾಜಕಾರಣಿಗಳ ಕ್ಯಾಂಪೇನ್ ಹೋಗಿರುವಂತ ಹೀರೋ ಸಂದರ್ಭದಲ್ಲೂ ಕೂಡ ಆ ರಾಜಕಾರಣಿ ಸೋತಂತ ಉದಾಹರಣೆ ಇದೆ.
ಅಲ್ಲ, ನಮ್ದ್ರಲ್ಲೇ ಆಕ್ಚುಲಿ ರಮ್ಯಾ ಅವರಾಗಿರ್ಬೋದು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ಅವರೆಲ್ಲರೂ ಕೂಡ ಎಂತಹ ಸೆಲೆಬ್ರಿಟಿಗಳು.
ಸ್ವತಃ ಆ ಹೀರೋ
ಹೀರೋದಲ್ಲಿ ಸಿನಿಮಾದಲ್ಲಿ ಅವರು ಅಷ್ಟೇ.
ಅಲ್ಲ, ರಮ್ಯಾ ಒಂದ್ಸತಿ ವಿನ್ ಆಗಿದ್ದಾರೆ ಮತ್ತೆ ಹೋಗಿದ್ದಾರೆ ಬಿಡಿ.
ಅದಾದ ನಂತರ ಅವ್ರನ್ನ ಗೆಲ್ಲಿಸಲಿಕ್ಕೆ ಬಿಡ್ಲಿಲ್ಲ.
ಆದ್ರೆ ನಾನು ಹೇಳೋದು, ಅಷ್ಟು ಜನ ಸೇರಿದ್ರಲ್ಲ, ಯಾರು ಕೂಡ ಅಷ್ಟು ಜನರಲ್ಲಿ ಏನು ಓಟ್ ಹಾಕಿ ಇವ್ರನ್ನೆಲ್ಲ ವಿನ್ ಮಾಡಿಸೋದು ಅಷ್ಟಕ್ಕಷ್ಟೇ.
ಹ್ಮ್ ಹೌದು
ಆದ್ರೆ ಇವ್ರು ಬರ್ತಾರಂದ ತಕ್ಷಣ ಆ ಹೀರೋ ಆಗಿ ಏನ್ ಇಷ್ಟಪಡ್ತಾರಲ್ವಾ ಮನಸ್ಪೂರ್ವಕವಾಗಿ, ಆ ಭಾವನೆನೇ ಬೇರೆ.
ಹೌದು
ಅವ್ರು ನೋಡ್ಬೇಕು ಮಾಡ್ಬೇಕು ಅಂತ ಅವರೆಲ್ಲ ಬಂದಿದ್ದಾರೆ ಅಷ್ಟೇ. ಈಗ ಕಮಲ್ ಹಾಸನ್ ವಿಚಾರಕ್ಕೆ ಹಾಗಾದ್ರೆ ಕಮಲ್ ಹಾಸನ್ ಇಷ್ಟೊತ್ತಿಗೆ ಮುಖ್ಯಮಂತ್ರಿ ಆಗ್ಬೇಕಿತ್ತು ತಮಿಳ್ನಾಡಿದ್ದು, ಆಗೋಕ್ಕಾಗಲ್ಲ.
ಹ್ಮ್ ಹೌದು
ಅವ್ರದ್ದೇ ಪಕ್ಷ ಇದೆ, ಅವ್ರದ್ದೇ ಪಕ್ಷ ಇದೆ. ಸೊ ಆಗೋಕ್ಕಾಗತ್ತಾ? ಇಲ್ಲ.
ಹ್ಮ್
ಆದ್ರೆ ಕಮಲ್ ಹಾಸನ್ ಬರ್ತಾರಂತ ಹೇಳಿದ್ರೆ ಸಾಕಷ್ಟು ಜನ ಬರ್ತಾರೆ.
ಹೌದು.
ಹಾಗದು ಮ್ಯಾಟ್ರ್ ಇದೆ.
ಎಸ್, ಈಗಾಗಲೇ ಒಂದು ಕಡೆ ಕಮಲ್ ಹಾಸನ್ ಆದ್ರೆ ಈಗ ಚಿರಂಜೀವಿ ಅವರ ಸರದಿ. ಕರೂರಿನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಲ್ತುಳಿತದ ದುರಂತದ ವಿಚಾರ ತಿಳಿದು ತೀವ್ರ ದುಃಖ ತಪ್ತನಾಗಿದ್ದೀನಿ. ಎಕ್ಸ್ ಖಾತೆಯ ಮೂಲಕ ಸಂತಾಪವನ್ನ ಸೂಚಿಸಿದ್ದಾರೆ ಟಾಲಿವುಡ್ನ ನಟ ಚಿರಂಜೀವಿ ಅವರು. ಮೃತರ ಕುಟುಂಬ ಸದಸ್ಯರಿಗೆ ಸಾಂತ್ವನವನ್ನ ಹೇಳಿದ್ದಾರೆ ನಟ ಚಿರಂಜೀವಿ. ಸಂಕಷ್ಟದಲ್ಲಿ ಇರುವ ಕುಟುಂಬ ಸದಸ್ಯರಿಗೆ ದೇವರು ಶಕ್ತಿಯನ್ನ ತುಂಬಲಿ, ಗಾಯಗೊಂಡವರು ಶೀಘ್ರವಾಗಿ ಚೇತರಿಸಿಕೊಳ್ಳಿ ಅಂತ ಪ್ರಾರ್ಥನೆಯನ್ನ ಮಾಡ್ತೀನಿ. ಎಕ್ಸ್ ಖಾತೆಯ ಮೂಲಕ ಆತ್ಮಸ್ಥೈರ್ಯವನ್ನ ತುಂಬಿದ್ದಾರೆ ನಟ ಚಿರಂಜೀವಿ. ಕರೂರ್ನಲ್ಲಿ ನಡೆದಂತಹ ಘಟನೆ ಬಹಳ ನೋವನ್ನ ಉಂಟು ಮಾಡಿದೆ. ಮೃತರ ಕುಟುಂಬ ಸದಸ್ಯರಿಗೆ ಸಾಂತ್ವನವನ್ನ ಹೇಳುವಂತಹ ಕೆಲಸವನ್ನ ಈಗಾಗಲೇ ನಟ ಚಿರಂಜೀವಿ ಹಾಗೆ ಒಂದು ಕಡೆ ಕಮಲ್ ಹಾಸನ್ ಅವರು ಕೂಡ ಮಾಡಿರುವಂತದ್ದು ಎಲ್ರಿಗೂ ಕೂಡ ದುಃಖ ಆಗಿದೆ. ಇವರೆಲ್ಲ ಹೇಳ್ಬೇಕು ಅಂತಂದ್ರೆ ರಾಜಕೀಯದಲ್ಲಿ ಪಳಗಿರುವಂತಹ ನಾಯಕರೇ, ಅವರಿಗೆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಏನು ಅಂತ ಗೊತ್ತಿದೆ. ಸೊ ತಪ್ಪಾಗಿದೆ, ಅದನ್ನ ದಯಮಾಡಿ ಕ್ಷಮಿಸಿ ಅಂತ ಕೇಳೋದ್ರ ಮುಖಾಂತರ ಎಲ್ಲರೂ ಕೂಡ ಟ್ವೀಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಟ್ವೀಟ್ ಮಾಡುವುದು ಈಸಿ, ಪರಿಹಾರ ಘೋಷಣೆ ಮಾಡುವುದು ಈಸಿ, ಆದ್ರೆ ಕಳ್ಕೊಂಡವರಿಗೆ ಗೊತ್ತಿರುತ್ತೆ ಆ ನೋವು ಏನು ಅಂತ. ಪ್ರತಿ ಮನೆಯಲ್ಲಿ ಒಬ್ಬ ತಂದೆನೋ ತಾಯಿನೋ ಮಗಳೋ ಅಕ್ಕನೋ ಮಗನೋ ಕಳ್ಕೊಂಡು ಅವರಿವತ್ತು ಕಣ್ಣೀರನ್ನ ಸುರಿಸ್ತಾ ಇದ್ದಾರೆ. ಆ ಕಣ್ಣೀರಿನ ಕೇಕೆಗೆ ಯಾರೂ ಕೂಡ ಆ ಹಣದಲ್ಲಿ ಆ ದುಃಖವನ್ನ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಇವರ ರಾಜಕೀಯ ಲಾಭ ಥೇವಲಿಗೋಸ್ಕರ ಯಾರ್ಯಾರೋ ಪಾಪ ಬಡವ್ರ ಮಕ್ಕಳೆಲ್ಲ ಬಲಿಯಾಗ್ತಿದ್ದಾರೆ, ಅದೇ ಬೇಜಾರ ವಿಚಾರ ಅಂತ ಹೇಳಿದ್ರೆ.
ಹೌದು, ನಿಜ.
ಓಕೆ, ನೆಕ್ಸ್ಟ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಈ ಕರೂರ್ನಲ್ಲಿ ನಡೆದಿರುವಂತಹ ದುರಂತದ ಬಗ್ಗೆ ಕರ್ನಾಟಕದ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಮಾತನಾಡಿದ್ದಾರೆ. ದೇಶದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ರೀತಿಯಾಗಿಲ್ಲ. ಆರ್ ಅಶೋಕ್ ಅವರ ಮಾತುಗಳಿವು. ದುರಂತದಲ್ಲಿ ಸಣ್ಣ ಪುಟ್ಟ ಮಕ್ಕಳು ಕೂಡ ಮೃತಪಟ್ಟಿದ್ದಾರೆ. ಸಿಎಂ ಡಿಸಿಎಂ ಬೆಂಗಳೂರಿನಲ್ಲೂ ಕೂಡ ಇದೇ ರೀತಿ ಅವಾಂತರ ಮಾಡಿದ್ರು. ಟಿವಿಕೆ ಪಾರ್ಟಿ ಕಾರ್ಯಕ್ರಮದಲ್ಲೂ ಕೂಡ ಈ ರೀತಿ ದುರಂತ ಆಗಿದೆ. ಸ್ಟಾಲಿನ್ ಸರ್ಕಾರ ಈ ಪ್ರಕರಣದಿಂದ ನುಣುಚಿಕೊಳ್ತಾ ಇದೆ. ನಟನ ವಿರುದ್ಧ ದೂರು ದಾಖಲಿಸಲು ಯೋಚನೆಯನ್ನ ಮಾಡ್ತಾ ಇದೆ. ಕಾರ್ಯಕ್ರಮಕ್ಕೆ ಪೊಲೀಸ್ ಬಂದೋಬಸ್ತ್ ಯಾಕೆ ಮಾಡಿಲ್ಲ? ಜನಸಂದಣಿ ಬಗ್ಗೆ ಹೈಕೋರ್ಟ್ ಕೂಡ ತರಾಟೆಗೆ ತೆಗೆದುಕೊಂಡಿತ್ತು. ನಟ ವಿಜಯ್ ಅವರದ್ದು ಕೂಡ ತಪ್ಪಿದೆ, ಜನರಲ್ಲಿ ಕ್ಷಮೆ ಕೇಳಿಲ್ಲ. ಹಾಲಿ ನ್ಯಾಯಾಧೀಶರ ಮೂಲಕ ತನಿಖೆ ನಡೆಸಬೇಕು ಅಂತ ಅಶೋಕ್ ಹೇಳ್ತಿದ್ದಾರೆ. ಬೆಂಗಳೂರಿನಲ್ಲಿ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಸುಖ ಸುಮ್ಮನೆ ಬಿಡಬಾರ್ದು, ನಟನ ವಿರುದ್ಧ ಕ್ರಮ ಆಗ್ಬೇಕು, ಆತನನ್ನ ಅರೆಸ್ಟ್ ಮಾಡಬೇಕು ಅಂತ ಕರ್ನಾಟಕದ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮಾತು. ಮಾತನಾಡಿದ್ರು ಅವರು, ಮಾತಾಡಿದ್ರೆ ಬೈಟ್ ಪ್ಲೇ ಬಿಡಿ.
ಕರೂರಲ್ಲಾದಂತಹ ಘಟನೆ ಇಡೀ ದೇಶ ಬೆಚ್ಚಿ ಬೆರಗಾಗಿದೆ. ಈ ತರ ಘಟನೆ ಯಾವತ್ತೂ ಕೂಡ ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ದೇಶದ ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ. ಕರೂರಲ್ಲಾಗಿರುವಂತಹ ಘಟನೆ ಸಣ್ಣ ಸಣ್ಣ ಮಕ್ಕಳು ಕೂಡ ಸತ್ತಿರೋದಂತ ನಾವು ನೋಡ್ತೀವಿ. ನಾವು ಇಲ್ಲಿ ವಿಧಾನಸೌಧದ ಮುಂದೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಮಾಡಿದಂತ RCB ಅನಾಹುತವನ್ನ ನೋಡಿ ಸುಮಾರು 11 ಜನ ಈ ಅನಾಹುತದಲ್ಲಿ ಮಕ್ಕಳು ಎಲ್ಲ ಸತ್ತಿದ್ರು. ಅದೇ ನಮ್ಗೆ ದೊಡ್ಡ ಆಘಾತ. ಇದಾದ್ಮೇಲೆ ಇವತ್ತು ಚಲನಚಿತ್ರ ನಟ ಅವರ ರಾಜಕೀಯ ರ್ಯಾಲಿಯಲ್ಲಿ TVK party ನಮ್ಮ ಸುಧಾಕರ್ ರೆಡ್ಡಿ ಅವರು ತಮಿಳುನಾಡಿನ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಅಲ್ಲಿ ಹೋಗಿ ಭೇಟಿ ಮಾಡ್ತಾರೆ, ತಮಿಳುನಾಡಲ್ಲಿ ಹೋಗಿ ಭೇಟಿ ಮಾಡ್ತಾರೆ ಸುಧಾಕರ್ ರೆಡ್ಡಿ ಅವರು ಅಲ್ಲಿ ಇನ್ಚಾರ್ಜ್ ಆಗಿ. ಈ ಘಟನೆ ಇಡೀ ಸಾರ್ವಜನಿಕರಲ್ಲಿ ಒಂದು ರೀತಿ ಸಂತಾಪ ಒಂದ್ ಕಡೆ, ಒಂದು ರೀತಿ ದಿಗ್ಭ್ರಾಂತಿಯನ್ನ ಉಂಟು ಮಾಡಿದೆ. ನಾನು ಅಲ್ಲಿನ DMK ಸರ್ಕಾರ ಇವತ್ತು ಇದರಿಂದ ನುಡಿಸಿಕೊಂಡು ಆ ಯಾರು ಫಿಲಂ ಆಕ್ಟರ್ ಇದ್ದಾನೆ ವಿಜಯ್, ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು, ಅವ್ರ ಮೇಲೆ ಕ್ರಮ ಹಾಕ್ಬೇಕು ಅನ್ನೋ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದೆ. ನಾನು ಸರ್ಕಾರಕ್ಕೆ ಕೇಳೋದು, DMK ಸರ್ಕಾರಕ್ಕೆ, ನೀವು ಪರ್ಮಿಷನ್ ಕೊಟ್ಟಿದ್ದು ಎಷ್ಟು ಜನಕ್ಕೆ? 10,000 ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದು. ಅವರು 5 ಗಂಟೆ 6 ಗಂಟೆ ಲೇಟ್ ಆಗಿ ಬಂದಿದ್ದಾರೆ.
ಅವ್ರಿಗೆ ಊಟ ನೀರು ಏನು ಇಲ್ಲ. ಅವ್ರಿಗೆ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ನೀವ್ ಯಾಕೆ ಮಾಡಲಿಲ್ಲ? ಹಿಂದೆ ಮದ್ರಾಸ್ ಹೈಕೋರ್ಟ್ ಇದ್ರ ಬಗ್ಗೆ, ಈ ರ್ಯಾಲಿ ಬಗ್ಗೆ, ವಿಜಯ ರ್ಯಾಲಿ ಬಗ್ಗೆ ಒಂದು ನಿರ್ದೇಶನವನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ನೀವು ಕ್ರಮ ತೆಗೆದುಕೊಳ್ಬೇಕು, ಇದನ್ನು ಮಾನಿಟರ್ ಮಾಡಬೇಕು ಅಂತೇಳಿ ಮದ್ರಾಸ್ ಹೈಕೋರ್ಟ್ ಕೂಡ ಸರ್ಕಾರಕ್ಕೆ ಒಂಥರ ಚಾಟಿಯೇಟನ್ನ ಕೊಟ್ಟಿತ್ತು. ಅದನ್ನು ಅವರು ಧಿಕ್ಕರಿಸ್ಬಿಟ್ಟಿದ್ದಾರೆ. ಈಗ ಪರಿಹಾರ ಘೋಷಣೆ ಮಾಡಿರೋದು ಅದು ಬೇರೆ ಪ್ರಶ್ನೆ. ಆದ್ರೆ ಈ ಅನಾಹುತಕ್ಕೆ ನೇರ ಸರ್ಕಾರ, ಅಲ್ಲಿನ DMK ಸರ್ಕಾರ, ವಿಜಯನ್ ಬಂದು ರ್ಯಾಲಿ ಮಾಡ್ತಾರೆ, ಹೋಗ್ತಾರೆ, ಅದು ಬೇರೆ. ಅವ್ರದ್ದು ದೊಡ್ಡ ತಪ್ಪಿದೆ ಅದರಲ್ಲಿ. ಆದ ತಕ್ಷಣ ಕ್ಷಮಾಪಣೆ ಕೇಳಬೇಕಾಯ್ತು. ನೊಂದಂತ ಆಸ್ಪತ್ರೆಗಳಿಗೆ ಆ ವಿಜಯನ್ ಬರ್ಬೇಕಾಗಿತ್ತು, ಬಂದಿಲ್ಲ ಅವರನ್ನು ಕೂಡ. DMK ಸರ್ಕಾರ ಇವತ್ತು ಅದನ್ನ ನ್ಯಾಯಾಂಗ ತನಿಖೆಗೆ ಕೊಡ್ಲಿಲ್ಲ. ರಿಟೈರ್ಡ್ ಜಡ್ಜ್ ಮುಖಾಂತರ ಹೇಳಿದ್ದಾರೆ, ನಮ್ಮ ತಮಿಳುನಾಡಿನ ಬಿಜೆಪಿ ಘಟಕ ಇದು ನ್ಯಾಯಾಂಗ ತನಿಖೆ ಆಗ್ಬೇಕು, ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಆಗ್ಬೇಕು. ಯಾಕೆಂದ್ರೆ ಇಲ್ಲಿ ರಾಜ್ಯ ಸರ್ಕಾರದ ಪಾತ್ರನೇ ಬೇರೆ ಬೇರೆ.
ನೋಡಿ, ತಮಿಳುನಾಡು ವಿಚಾರದ ಬಗ್ಗೆ ನಾವು ನೋಡ್ತಾ ಇದ್ವಿ ಇಷ್ಟೊತ್ತು ಏನೇನ್ ಆಗ್ತಾ ಇದೆ ಅಂತ. ಹಾಗೆ ನಮ್ಮ ರಾಜ್ಯಕ್ಕೆ ಬರೋಲ್ಲ, ಅದರಲ್ಲೂ ಕೂಡ Dharmasthala ವಿಚಾರದಲ್ಲಿ ಏನೇನ್ ಆಗ್ತಾ ಇದೆ ಅಂತ ಬಹಳ ಪ್ರಮುಖವಾಗಿ ಈಗಾಗಲೇ SIT ತನಿಖೆ ಎಲ್ಲೋ ಒಂದ್ ಕಡೆ ಸ್ಟಾಪ್ ಮಾಡ್ತಾರಾ ಎನ್ನುವಂತ ಪ್ರಶ್ನೆ. ಸ್ಟಾಪ್ ಮಾಡಿದ್ರೆ ಸರ್ಕಾರಕ್ಕೆ ಮುಖಭಂಗ ಆಗತ್ತೆ.
ಹೌದು.
ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ವಿ, ಸರ್ಕಾರಕ್ಕೆ ಮುಖಭಂಗ ಆಗತ್ತೆ. ಅದು ಈ ಹಂತದಲ್ಲಿ ಸ್ಟಾಪ್ ಮಾಡಿದ್ರೆ ತನಿಖೆ ಆಗಲಿ, SIT report ಕೊಡ್ಲಿ, ಏನ್ ಕೊಡುತ್ತೆ ಅಂತ ಕಾದ್ ನೋಡೋಣ. ಎಸ್, ಆ ಬಗ್ಗೆ ಒಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಸೊ ಈಗ ಬುರುಡೆ ಪ್ರಕರಣ ವಿಚಾರಕ್ಕೆ ಕ್ಲೋಸ್ ಆಗಲಿದೆಯಾ SIT ತನಿಖೆ? ಮತ್ತೊಂದು ತನಿಖೆ ಏಜೆನ್ಸಿಗೆ ಬುರುಡೆ ತನಿಖೆ ಜವಾಬ್ದಾರಿ ಕೊಡ್ತಾರ? ಹಾಗಾದ್ರೆ ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ SIT ಭವಿಷ್ಯ ಅಂತೆ. ಸಿಎಂ ಜೊತೆಗೆ ಗೃಹ ಸಚಿವ ಪರಮ್ಮ 20 ನಿಮಿಷ ಮಾತುಕತೆ ನಡೆಸಿದ್ರಂತೆ. Dharmasthala ಪ್ರಕರಣದಲ್ಲಿ SIT close ಬಗ್ಗೆಯೂ ಚರ್ಚೆ ಆಗಿದೆ. ಮುಂದಿನ ಕ್ಯಾಬಿನೆಟ್ ನಲ್ಲಿ ಬಹುತೇಕ ಸಿಐಡಿಗೆ ಹಸ್ತಾಂತರ ಮಾಡ್ತಾರ. ಹಾಗಾದ್ರೆ Dharmasthala ಸ್ಟೇಷನ್ ಮೂಲಕ ತನಿಖೆ ಸಾಧ್ಯತೆ. ಅಂದ್ರೆ ಧರ್ಮಸ್ಥಳದಲ್ಲಿ ಈಗ ಅಲ್ಲಿ ಸ್ಟೇಷನ್ ಇದೆ, ಸ್ಪೆಷಲ್ ತನಿಖೆ ಅಲ್ಲಿಂದನೇ ಸಾಧ್ಯತೆ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ SIT ಕೂಡ ಅಲ್ಲಿ ಸ್ಟೇಷನ್ ಇದೆ ಅಲ್ವಾ, ಅದನ್ನೇ ಸಿಐಡಿ ಅವರು ಬಳಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಈಗಿರುವಂತಹ SIT ಕಚೇರಿಯನ್ನ ತನಿಖೆಗೆ ಬಳಸಿಕೊಳ್ಳುವಂತ ಅವಕಾಶ ಕೂಡ ಇರುವಂತದ್ದು. ಹಾಗೆ ಇನ್ನೊಂದು ಕೂಡ ಬ್ರೇಕಿಂಗ್ ಅದರಲ್ಲೇ ಲಭ್ಯವಾಗ್ತಾ ಇದೆ. ಸರ್ಕಾರವನ್ನೇ ಯಾಮಾರಿಸಿರುವಂತಹ ಬುರುಡೆ ಗ್ಯಾಂಗ್ಗೆ ಈಗ ನಡುಕ ಶುರುವಾಗ್ತಾ ಇದೆ. ಬುರುಡೆ ಗ್ಯಾಂಗ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತಾ SIT. Siddaramaiah ಸರ್ಕಾರಕ್ಕೆ ಬುರುಡೆ ಗ್ಯಾಂಗ್ ತಲೆನೋವು. PIL ವಜಾಗೊಂಡಿದ್ದು ಮುಚ್ಚಿಟ್ಟಿರುವಂತಹ ಬುರುಡೆ ಗ್ಯಾಂಗ್ ಕಳ್ಳಾಟದ ಬಗ್ಗೆ SIT ಮುಖ್ಯಸ್ಥ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನೇನ್ ಆಗ್ತಾ ಇದೆ Dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ನೋಡೋದಾದ್ರೆ, ಈಗಾಗಲೇ ತನಿಖೆಯ ಜವಾಬ್ದಾರಿಯನ್ನ SIT ಹೊತ್ತಿದೆ. ರಿಪೋರ್ಟ್ ಈಗ ಸಬ್ಮಿಟ್ ಆಗಬೇಕು.
ಹ್ಮ್ ಹ್ಮ್
ರಿಪೋರ್ಟ್ ಅಲ್ಲಿ ಏನೇನ್ ಆಗುತ್ತೆ ಅಂತ ಗೊತ್ತಿರುವಂತ ವಿಚಾರ, ರಿಪೋರ್ಟ್ ಅಲ್ಲಿ ಏನ್ ಬರುತ್ತೆ ಅದಕ್ಕೆ ಅನುಗುಣವಾಗಿ ಮಾತಾಡಬೇಕು.
ಹೌದು. ಹ್ಮ್
ಬೇರೆ ಬೇರೆ ಚಾನೆಲ್ಗಳಲ್ಲೆಲ್ಲ ಮಾತಾಡ್ತಾ ಇದ್ದಾರೆ, ಆದ್ರೆ ಅವೆಲ್ಲವೂ ಕೂಡ ಊಹಾ ಪೋಹ ಅಷ್ಟು ಮಾತ್ರ ಕರೆಕ್ಟು.
ಹೋದ ಅಷ್ಟು. ಹ್ಮ್
ಯಾವುದು ಕೂಡ ರಿಪೋರ್ಟ್ ಬಂದಂತ ಸಂದರ್ಭದಲ್ಲಿ ಹೀಗೀಗೆ ಆಯಿತು, ಚಿನ್ನಯ್ಯ ಹೀಗೀಗೆ ಹೇಳಿದ್ದಾನೆ, ಎಲ್ಲವೂ ಕೂಡ ಗೊತ್ತಾಗುತ್ತೆ.
ಹ್ಮ್ ಹೌದು.
ಚಿನ್ನಯ್ಯನ ಒಂದು ವಿಡಿಯೋ ಪಾರ್ಟ್ 2 ಪಾರ್ಟ್ 2 ಪಾರ್ಟ್ 2 ಲೆಕ್ಕದಲ್ಲಿ ಬಿಡುಗಡೆ ಆಗ್ತಾ ಇದೆ. ಒಂದು 22 23 ಬಿಡುಗಡೆ ಆಗಿದೆ.
ಅದ್ನ
ಸೊ ಚಿನ್ನಯ್ಯ ಕೋರ್ಟ್ ಅಲ್ಲಿ BNS act ಪ್ರಕಾರ 183 ಹೇಳಿಕೆಯಲ್ಲಿ ಏನ್ ಕೊಟ್ಟಿದ್ನೋ ಅದು ಗೊತ್ತಿಲ್ಲ, ಅದು ಜಡ್ಜ್ ಸಮ್ಮುಖದಲ್ಲಿ ಕೊಟ್ಟಿರುವಂತದ್ದು, ಯಾರಿಗೂ ಹೊರಗಡೆ ಪ್ರಚಾರ ಆಗಿಲ್ಲ.
ಹ್ಮ್ ಹೌದು.
ಬೇರೆ ಬೇರೆ ಚಾನೆಲ್ಗಳಲ್ಲಿ ಹಾಗೆ ಹೇಳ್ದ ಚಿನ್ನಯ್ಯ ಹೋಗತ್ತೆ, ಹೋಗ್ಲಿ ಬಿಡಿ.
ಹ್ಮ್
SIT ಅಧಿಕಾರಿಗಳ ಮುಂದೆ ಏನ್ ಹೇಳಿದ್ದಾನೆ ಅದು ಗೊತ್ತಿಲ್ಲ. SIT ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಾದ ನಂತರ ಗೊತ್ತಾಗತ್ತೆ. ಆದ್ರೆ ನಮಗೆ ಗೊತ್ತಾಗ್ತಾ ಇರುವಂತದ್ದು ಒಂದು ಮಾಹಿತಿ ಮಾತ್ರ. ಅದೇನಪ್ಪ ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂಭಾಗದಲ್ಲಿ ಕುಳಿತುಕೊಂಡು ಒಂದು ವಿಡಿಯೋ ರೆಕಾರ್ಡ್ ಆಗ್ತಾ ಇರುವಂತ ಸಂದರ್ಭದಲ್ಲಿ ಚಿನ್ನಯ್ಯ ಏನ್ ಹೇಳಿದ್ನಲ್ಲ ಅವೆಲ್ಲವೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇದೆ, ಕಿವಿಗೆ ಕೇಳಿಸ್ತಾ ಇದೆ, ಅಷ್ಟು ಮಾತ್ರ ಸತ್ಯ.
ಹ್ಮ್ ಕೇಳಿಸ್ತಾ ಇದೆ.
ಯಾಕಂತ ಹೇಳಿದ್ರೆ ಇನ್ನು SIT report ಬರಬೇಕು, ರಿಪೋರ್ಟ್ ಅಲ್ಲಿ ಏನೇನ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ರಿಪೋರ್ಟ್ ಸಬ್ಮಿಟ್ ಆದ ಮೇಲೆ ಗೊತ್ತಾಗುತ್ತೆ ಚಿನ್ನಯ್ಯ ಅಲ್ಲೇನ್ ಹೇಳಿದ್ದಾನೆ, BNS act ಪ್ರಕಾರ ಜಡ್ಜ್ ಮುಂದೆ ಏನ್ ಹೇಳಿದ್ದಾನೆ, ಜೊತೆಗೆ ತನಿಖೆ ಸಂದರ್ಭದಲ್ಲಿ ಏನ್ ಹೇಳಿದ್ದಾನೆ, ಅದೆಲ್ಲವೂ ಗೊತ್ತಾಗುತ್ತೆ.
ಹೌದು
ಒಂದಿಷ್ಟು ಜನ ಹೇಳ್ತಾ ಇದ್ರು ಭೀಮಾಗಿ ಬಂದಂತ ಸಂದರ್ಭದಲ್ಲಿ ಎಲ್ಲವೂ ಕರೆಕ್ಟ್ ಇದ್ದ ಚಿನ್ನಯ್ಯ, ಚಿನ್ನಯ್ಯ ಆದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಬದಲಾಗ್ಬಿಟ್ಟಿದೆ ಅಂತ ಜನ ಆರೋಪವನ್ನ ಮಾಡ್ತಾ ಇದ್ರು.
ಹೌದು. ಹ್ಮ್ ಬದಲಾಗಿದೆ.
ಕಾದ್ ನೋಡೋಣ ಏನೇನ್ ಆಗತ್ತೆ ಅಂತ, ಅದ್ರ ಬಗ್ಗೆ ನೆಕ್ಸ್ಟ್ ಬುಲೆಟಿನ್ ನಲ್ಲಿ ಮಾತನಾಡೋಣ, ಮೇಜರ್ ಅಪ್ಡೇಟ್ ಆಗಿ ತಗೊಂಡು. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನೀವು ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ. ನಮಸ್ಕಾರ.